ಸೀತಾರಾಮ. ಸೀತೆಯ ಪಡೆಯಲು ಪುಣ್ಯವ ಮಾಡಿದ್ದನೇನೋ ರಾಮ, ಸೀತೆಯ ಪಡೆಯಲು ಪುಣ್ಯವ ಮಾಡಿದ್ದನೇನೋ ರಾಮ, ಅವಳಿಲ್ಲದೆ ಹೋಗಿದ್ದರೆ ಪುರಾಣಗಳಲ್ಲಿ ಇರುತ್ತಿರಲಿಲ್ಲ ಆ ರಾಮನ ನಾಮ. ರಾಮ ರಾಮ ಎಂದು ಜಪಿಸುವ ನಾವು, ರಾಮ ರಾಮ ಎಂದು ಜಪಿಸುವ ನಾವು, ರಾಮನ ಹಿಂದೆ ಪರಿತಪಿಸಿ ಸಾಗಿದ ಅಯೋನಿಜೆಯ ಮರೆತಿಹವು. ಹೊತ್ತೊಯ್ದ ಲಂಕೇಶ್ವರನಿಗೂ ಅವಳ ಸೋಕಲು ಆಗದ, ಹೊತ್ತೊಯ್ದ ಲಂಕೇಶ್ವರನಿಗೂ ಅವಳ ಸೋಕಲು ಆಗದ, ಎಲ್ಲ ಬಲ್ಲ ರಾಮನು ಕೂಡ ಜಾನಕಿಯ ಶಂಕಿಸಿದ. ವಿರಹದಿ ಬಾಳಿ ಕದನವು ಮುಗಿದರು, ವಿರಹದಿ ಬಾಳಿ ಕದನವು ಮುಗಿದರು, ವದನವ ಕಂಡ ಮೇಲೂ ಕೆಂಡದಲ್ಲಿ ತೆರಳಲು, ಕೆಂಡದಲ್ಲಿ ತೆರಳಲು ತಿಳಿದವರು ತಿಳಿಸಿದರು. ಎಲ್ಲ ಮುಗಿಯಿತೆಂದು ನೆಮ್ಮದಿಯಿಂದ ಸಂಸಾರ ನೌಕೆ ಸಾಗುತ್ತಿರಲು, ಎಲ್ಲ ಮುಗಿಯಿತೆಂದು ನೆಮ್ಮದಿಯಿಂದ ಸಂಸಾರ ನೌಕೆ ಸಾಗುತ್ತಿರಲು, ಅಗಸನಾಡಿದ ಮಾತು ಕೇಳಿ ತುಂಬು ಗರ್ಭದಿರುವ, ಅಗಸನಾಡಿದ ಮಾತು ಕೇಳಿ ತುಂಬು ಗರ್ಭದಿರುವ ಸೀತೆಯ ಸೌಮಿತ್ರಿಯೊಂದಿಗೆ ಕಾನನಕ್ಕೆ ಕಳುಹಿರಲು. ಕಾರ್ಮೋಡ ಕವಿದಂತಾಗಿ ಕುಸಿದಾಗ ಸೀತೆ, ಕಾರ್ಮೋಡ ಕವಿದಂತಾಗಿ ಕುಸಿದಾಗ ಸೀತೆ, ಎಂತಹ ಕರ್ಮವಿದೆನಗೆ ಎಂಬಂತೆ, ಎಂತಹ ಕರ್ಮವಿದೆನಗೆ ಎಂಬಂತೆ ಸೌಮಿತ್ರಿಗೂ ಆಯಿತು ಚಿಂತೆ. ಕಾನನದಿ ಕುಳಿತು ಅಳುತ್ತಿರಲು ಗರ್ಭವತಿಯಾದ ಸೀತೆ, ಕಾನನದಿ ಕುಳಿತು ಅಳುತ್ತಿರಲು ಗರ್ಭವತಿಯಾದ ಸೀತೆ, ಅಯೋಧ್ಯೆಯಲ್ಲಿ ನಿರಪರಾಧಿ ಕಾಂತೆಗೆ ರಾಮನು ಶಿಕ್ಷೆಯ ವಿಧಿಸಿ ಪಟ್ಟನು ಚಿಂತೆ. ನಿರಪರಾಧಿ ಕಾಂತೆಗೆ ರಾಮನು ಶಿಕ್ಷೆಯ ವಿಧಿಸಿ ಪಟ್ಟನು ಚಿಂತೆ. ರಾಮನ ಕಾಂತೆಯೆಂದರಿತು ತನ್ನಾಶ್ರಮಕ್ಕೆ ಕರೆತಂದನು ಮಹರ್ಷಿ ವಾಲ್ಮೀಕಿ. ರಾಮನ ಕಾಂತೆಯೆಂದರಿತು ತನ್ನಾಶ್ರಮಕ್ಕೆ ಕರೆತಂದನು ಮಹರ್ಷಿ ವಾಲ್ಮೀಕಿ. ಹೇಳಲು ಚಿಂತಿಸದಿರು ಮಗಳೇ, ಹೇಳಲು ಚಿಂತಿಸದಿರು ಮಗಳೇ, ನೀ ಬಾಳು ಸರ್ವ ನೋವುಗಳೆಲ್ಲವ ನೂಕಿ, ನೀ ಬಾಳು ಸರ್ವ ನೋವುಗಳೆಲ್ಲವ ನೂಕಿ. ನವಮಾಸ ಸರ್ವ ತ್ಯಾಗವ ಮಾಡಿ, ನವಮಾಸ ಸರ್ವ ತ್ಯಾಗವ ಮಾಡಿ ಕಳೆದಾದ ಮೇಲೆ ಅಣಿಯಾಯಿತು ಲವಕುಶರ ಮುದ್ದು ಮಕ್ಕಳ ಬಾಲಲೀಲೆ, ಅಣಿಯಾಯಿತು ಲವಕುಶರ ಮುದ್ದು ಮಕ್ಕಳ ಬಾಲಲೀಲೆ. ಆ ಮಕ್ಕಳ ನೋಡಿ ತನ್ನ ತನಯರೆಂದು ತಿಳಿದಾದ ರಾಜಾರಾಮ, ಆ ಮಕ್ಕಳ ನೋಡಿ ತನ್ನ ತನಯರೆಂದು ತಿಳಿದಾದ ರಾಜಾರಾಮ, ಮಗದೊಮ್ಮೆ ಪರೀಕ್ಷೆಯ ಒಡ್ಡಿ ಆಗ ಬಯಸುವನು ಸೀತಾರಾಮ, ಮಗದೊಮ್ಮೆ ಪರೀಕ್ಷೆಯ ಒಡ್ಡಿ ಆಗ ಬಯಸುವನು ಸೀತಾರಾಮ. ಸಾಕಾಗಿ ಹೋಗಿತ್ತು ಸೀತೆಗೆ ಜನ್ಮ, ಸಾಕಾಗಿ ಹೋಗಿತ್ತು ಸೀತೆಗೆ ಜನ್ಮ. ಬೇಡಿದಳು ಪತಿವ್ರತೆ ತಾನಾಗಿದ್ದೇ ಆದಲ್ಲಿ, ಬೇಡಿದಳು ಪತಿವ್ರತೆ ತಾನಾಗಿದ್ದೇ ಆದಲ್ಲಿ, ಬಾಯ್ದೆರೆದು ತೋರಲಿ ಭೂತಾಯಿ ಪಡೆದು ನನ್ನನ್ನು ತನ್ನಲ್ಲಿ, ಬಾಯ್ದೆರೆದು ತೋರಲಿ ಭೂತಾಯಿ ಪಡೆದು ನನ್ನನ್ನು ತನ್ನಲ್ಲಿ. ಒಡನೆಯೇ ಭೂತಾಯಿ ಬಾಯ್ ತೆರೆದು ಬಂದು, ಒಡನೆಯೇ ಭೂತಾಯಿ ಬಾಯ್ ತೆರೆದು ಬಂದು, ಪಡೆದೊರಟಳು ತನ್ನ ಮಗಳನ್ನು ಎಲ್ಲರ ಮುಂದು, ಪಡೆದೊರಟಳು ತನ್ನ ಮಗಳನ್ನು ಎಲ್ಲರ ಮುಂದು.
ಪರಮ ಪತಿವ್ರತೆಯು ಸೀತೆ ಎಂದರಿವಾಯಿತು ಜಗಕ್ಕೆ, ಪರಮ ಪತಿವ್ರತೆಯು ಸೀತೆ ಎಂದರಿವಾಯಿತು ಜಗಕ್ಕೆ. ರಾಮನಿಗೂ ಅನಿಸಿತು, ರಾಮನಿಗೂ ಅನಿಸಿತು, ರಾಜಾರಾಮನಿಂದ ಸೀತಾರಾಮನಾಗುವ ಬಯಕೆ, ರಾಜಾರಾಮನಿಂದ ಸೀತಾರಾಮನಾಗುವ ಬಯಕೆ. Thank you.